ಅಯ್ಯೋ ಇಚ್ಚು.
Yes.
ತೆಗಿತಾ ಇದೆಯಾ?
ಅಲ್ಲಿ ತೆಗಿತಾ ಇದೆ.
ಅಂಬೇಡ್ಕರ್.
ಹಲೋ, ಹಾಯ್, ನಮಸ್ಕಾರ family, welcome back to my YouTube channel. ನಾನು SheelaRamesh ಮೈಸೂರಿಂದ. ಇವತ್ತು ಬಂದು ಸಂಡೇ ವ್ಲಾಗ್ ಆಗಿರುತ್ತೆ. ಸಂಡೇ ಮಾರ್ನಿಂಗಿಂದನೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಟೈಮ್ ಎಷ್ಟಪ್ಪ ಅಂತ ಅಂದರೆ 7 o'clock ಆಗಿದೆ. ಓಕೆನಾ? ನಾನು 7 o'clockಗೆ ಆಲ್ಮೋಸ್ಟ್ ತಕ್ಕಮಟ್ಟಿಗೆ ಕೆಲಸನೇ ಮುಗಿಸ್ಕೊಬಿಟ್ಟಿದ್ದೀನಿ. ಬೇಗನೆ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿ ಕಾಫಿ, ಹಾಲು ಎಲ್ಲ ಕೂಡ ರೆಡಿ ಮಾಡಿ ಇವತ್ತು ತಿಂಡಿಗೆ ಬಂದು ನಾನು ದೋಸೆನ ಮಾಡಿದ್ದೀನಿ. ದೋಸೆಗೆ ಕಾಂಬಿನೇಷನ್ ಆಗಿ ಬಂದು ಟೊಮೆಟೊ ಗೊಜ್ಜನ್ನ ಮಾಡಿದ್ದೀನಿ. ಟೊಮೆಟೊ ಗೊಜ್ಜು ಕೂಡ ರೆಡಿಯಾಗಿದೆ. ಇವಾಗ ನಾನು ಮಾಡ್ತಾ ಇರೋಂಥದ್ದು ಏನು ಅಂತ ಅಂದರೆ ಕುಕ್ಕರು ನೀರು ಡ್ರಾಪ್ ಆಗ್ತಾ ಇರೋದು ಕೂಗಕ್ಕೆ. ಇವಾಗ ನಾನು ಬಂದು ರೆಡಿ ಮಾಡ್ತಾ ಇರೋದು ಏನಪ್ಪ ಅಂತಂದರೆ ಸಾಂಬಾರಿಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ತರಕಾರಿ ಬೇಳೆ ಸಾಂಬಾರು ಮಾಡೋಣ ಅಂತ ಹೇಳಿ ಬೇಳೆ ಮತ್ತು ಈರುಳ್ಳಿ, ಟೊಮೆಟೊ ಎಲ್ಲನೂ ಕೂಡ ಕೂಗೋದಕ್ಕೆ ಇಟ್ಟಿದ್ದೀನಿ. ಇವಾಗ ರುಬ್ಬೋದಕ್ಕೆ ಮತ್ತು ತರಕಾರಿನ ಕಟ್ ಮಾಡಿ ಇಟ್ಕೋಬೇಕು. ಏನಕ್ಕಪ್ಪ ಈಗ ತಾನೇ 7 o'clock ಆಗಿದೆ, ಇಷ್ಟು ಬೇಗ ಎಲ್ಲ ಕೆಲಸ ಮುಗಿಸ್ಕೊತಾ ಇದ್ದೀರಿ ಅಂತ ಅಂದರೆ ನನ್ನ ರೆಗ್ಯುಲರ್ ವ್ಯೂವರ್ಸ್ಗಳಿಗೆ ಗೊತ್ತಿರುತ್ತೆ, ನಮ್ಮ ಮನೆ ಆಲ್ಟ್ರೇಷನ್ ಕೆಲಸ ನಡೀತಾ ಇದೆ. ಇವತ್ತು ಕೆಲಸದವ್ರು ಬರ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ, ಬೇಗ ಬರ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಅವ್ರ ಕೆಲಸಕ್ಕೆ ಬಂದ ಮೇಲೆ ಒಳಗಡೆ ನಾನು ಕೆಲಸ ಮಾಡೋಕ್ಕಾಗಲ್ಲ, ಹೊರಗಡೆ ಹೋಗ್ಬಿಡ್ಬೇಕು. ಹಂಗಾಗಿ ಬೇಗ ಅಡುಗೆ ಮನೆ ಕೆಲಸ, ಕಿಚನ್ ಕೆಲಸ ಎಲ್ಲ ಏನಿದೆ ಅದನ್ನೆಲ್ಲ ಬೇಗ ಬೇಗ ಮುಗಿಸ್ಕೊಬಿಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಇವತ್ತು ಏನೇನು ಮಾಡ್ಬೋದು, ಏನೇನು ಮಾಡಿಸ್ತಿದ್ದೀವಿ ಅನ್ನೋದನ್ನು ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದನ್ನೆಲ್ಲ ನೀವು ತಿಳ್ಕೊಬೇಕು ಅಂತ ಅಂದರೆ ಮಾಡಬೇಕಾಗಿರೋದು ಇಷ್ಟೇ. ಸೊ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸಂಡೇ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಎಲ್ಲೂ ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡ್ತಾ ಇರಿ. ಇವತ್ತಿನ ದಿನಚರಿ ಪೂರ್ತಿ ಹೆಂಗಿರುತ್ತೆ, ನಮ್ಮ ಮನೆಯಲ್ಲಿ ಇವತ್ತು ಏನು ಕೆಲಸ ನಡೆಯುತ್ತೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇವಾಗ ಸದ್ಯಕ್ಕೆ ಟಕ ಟಕ್ ಅಂತ ಅಡುಗೆ ಮನೆ ಕೆಲಸ ಎಲ್ಲನೂ ಮುಗಿಸ್ಕೊಬಿಡ್ತೀನಿ, ಮತ್ತೆ ನಾನು ನಿಮಗೆ ಸಿಗ್ತೀನಿ. ಓಕೆನಾ? ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಆಯಿತಾ. ಹಾಗೆ ಬಂದು ನಮ್ಮ ಮನೆಯಲ್ಲಿ ಏನು ಕೆಲಸ ನಡೀತಾ ಇದೆ ಅಂತ ನಿಮ್ಮೆಲ್ರಿಗೂ ತಿಳಿಸ್ಕೊಡೋಕ್ಕೂ ಮೊದಲು ಇದು ಬಂದು ನಮ್ಮ ಅಮ್ಮನ ಮನೆ, ಅಂದರೆ ನಮ್ಮ ಅಪ್ಪನ ಮನೆಯಲ್ಲಿ ಸಂಡೇ ಬಂದು ಗದ್ದೆ ನಾಟಿ ಇತ್ತು. ಹಂಗಾಗಿ ಅಕ್ಕ, ತಂಗಿ, ಮಕ್ಕಳುಗಳು ಎಲ್ಲರೂ ಕೂಡ ಹೋಗಿದ್ರು ಗದ್ದೆ ನಾಟಿಗೆ. ಅಡುಗೆ ಎಲ್ಲ ಮಾಡಿಕೊಡ್ಬೇಕಾಗಿತ್ತು. ಅಮ್ಮ ಒಬ್ಬರ ಕೈಲಿ ಆಗಲ್ಲ ಅಂತ ಹೇಳಿ ಫೋನ್ ಮಾಡಿದರು, ನನ್ನನ್ನು ಕರೆದಿದ್ರು. ಬಟ್ ನನಗೆ ಮನೆ ಕೆಲಸ ಇದ್ದಿದ್ದ ಕಾರಣ ನಾನು ಬರೋಕ್ಕಾಗಲ್ಲ ಅಂತ ಹೇಳಿದೆ. ಹಂಗಾಗಿ ಅಕ್ಕ, ತಂಗಿ, ಮಕ್ಕಳುಗಳೆಲ್ಲರೂ ಕೂಡ ಹೋಗಿದ್ರು ನಾಟಿಗೆ. ಬಂದು ಚಿಕನ್ ಬಿರಿಯಾನಿ ಆ್ಯಂಡ್ ಚಿಕನ್ ಗ್ರೇವಿನ ಮಾಡ್ತಾಯಿದ್ದಾರೆ.
ಮೊದಲೆಲ್ಲ ಬಂದು ಹುರುಳಿಕಾಳು ಬಸ್ ಸಾಂಬಾರು ಮತ್ತು ಹುರುಳಿಕಾಳು ಪಲ್ಯ, ಅನ್ನ ಮುದ್ದೆನ ಮಾಡಿಕೊಡ್ತಾಯಿದ್ರು. ಈಗ ಎಲ್ಲರೂ ಫ್ಯಾಷನ್ಗೆ ಬಂದ್ಬಿಟ್ಟವ್ರಲ್ಲ, ಹಂಗಾಗಿ ಬಿರಿಯಾನಿ ಆ್ಯಂಡ್ ಚಿಕನ್ ಗ್ರೇವಿನ ರೆಡಿ ಮಾಡ್ತಾಯಿದ್ದಾರೆ. ತಂಗಿ ಮಸಾಲೆ ಎಲ್ಲ ರುಬ್ಕೊಡ್ತಾ ಇದ್ದಾಳೆ, ಮಗಳು ಕಟ್ ಮಾಡಿಕೊಟ್ಲು, ಅಕ್ಕ ಒಗ್ಗರಣೆಗೆ ಹಾಕ್ಕೊಡ್ತಾವಳೆ, ಅಮ್ಮ ಚಿಕನ್ ಎಲ್ಲನೂ ತೊಳೆದು ಗಿಳ್ದು ಕ್ಲೀನ್ ಮಾಡಿ ಕೊಡ್ತಾ ಇದ್ದಾರೆ. ಎಲ್ಲರೂ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಬಟ್ ನನಗೋಸ್ಕರ ವೀಡಿಯೋ ಮಾಡ್ಕೊಳ್ಳೋದಂತೂ ಮರ್ತಿಲ್ಲ ನೋಡಿ ಫ್ರೆಂಡ್ಸ್.
ಇಲ್ಲಿ ಎಲ್ಲ ಇಕ್ತೀನಿ ನೋಡು, ಇದ್ರ ಮೇಲೆ ಸ್ವಲ್ಪ ಮೇಲೆ ಅದೆಲ್ಲನೂ ಮಾಡು. ಇದನ್ನ ಕದ್ರತೀನಿ ಮಾಡು. ಇದು ಚಿಕನ್ ತೋರಿಸ್ತೀನಿ, ಚಿಕನ್ ಮಾಡಿದೆ.
ಅವಳಿಲ್ಲ ಅಂದ್ರೆ ಅವಳ ಕೆಲಸ ನೋಡಿ
ನಡೀತದೆ.
ನಡೀತದೆ.
ಅಲ್ಲ, ಒಂದ್ ವೇಳೆ ಆಗಾಯ್ತದಲ್ಲ ಪಪ್ಪಚ್ಚಿ ಅಂತ.
ಅದೇ ಚಿಕ್ಕದಾಯ್ತದೆ, ಎಷ್ಟು ತೋರಿಸ್ತೀರಿ?
ಅಂದ್ರೆ ಅವಳು ಅದ್ರ ಜೊತೆಗೆ ಅಲ್ಲಿ ಏನೇನೋ ಸೇರ್ಸ್ಕೊತಾಳೆ. ಬರ್ತದೆ, ತಿನ್ ಬರ್ತಲ್ಲ.
ಇದು ಪೂಜೆ ಸಾಮಾನು ಗದ್ದೆ ನಾಟಿಗೆ. ನಾಟಿ ಮಾಡೋಕ್ಕೆ ಮುಂಚೆ ಪೈರಿಗೆಲ್ಲ ಪೂಜೆ ಮಾಡಬೇಕು, ಗದ್ದೆಗೆ ಪೂಜೆ ಮಾಡಬೇಕು. ಅದಕ್ಕೆ ಇದು ಕೊಡೋರ್ಗೆ ಎಲೆ ಅಡಿಕೆ.
ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಬೇಗನೆ ಎದ್ದು ತಿಂಡಿಗೆ ರೆಡಿ ಮಾಡಿಕೊಡ್ಬೇಕು ಅಲ್ಲಿ ಕೆಲಸ ಮಾಡ್ತಾ ಇರೋರಿಗೆ. ಅಷ್ಟು ಅರ್ಜೆಂಟಲ್ಲೂ ಕೂಡ, ಅಷ್ಟು ಕೆಲಸಗಳ ಮಧ್ಯೆ ಕೂಡ ನನ್ನ ತಂಗಿಗೆ, ನಮ್ಮ ಅಕ್ಕನಿಗೆ, ನನ್ನ ಅಮ್ಮಂಗೆ ಒಂಚೂರು ಎಲ್ಪ್ ಆಗುತ್ತೆ, ಒಂದು ವ್ಲಾಗ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಮಿಸ್ ಮಾಡ್ದೇ ಎಲ್ಲರೂ ಸೇರಿಕೊಂಡು ನನಗೆ ವೀಡಿಯೋನ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ಎಲ್ಲರೂ ಹೇಳ್ತಾರೆ ಇವ್ರೇನು ಪ್ರಪಂಚದ ಮೇಲೆ ಇಲ್ಲದೆ ಇರೋ ಅಕ್ಕ ತಂಗಿರ ಅಂತ. ಇದನ್ನು ನೋಡಿದ್ರೆ ಏನಂತೀರ ಹೇಳಿ? ಹೌದು, ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ನಾವು ಪ್ರಪಂಚದ ಮೇಲೆ ಇಲ್ಲದೆ ಇರೋ ಅಕ್ಕ ತಂಗಿನೇ ಅಂತ. ಸೊ ತಿಂಡಿ ಎಲ್ಲ ರೆಡಿ ಆಯಿತು, ಈಗ ಬಾಕ್ಸಿಗೆ ತುಂಬ್ತಾ ಇದ್ದಾರೆ.
ಏನಂದಲ್ಲ ನೀನ?
ಅಯ್ಯೋ ಇಚ್ಚು.
ಎಸ್. ತೆಗಿತಾ ಇದೀಯಾ?
ಅಲ್ಲಿ ತೆಗಿತಾ ಇದೆ.
ಅಂಬೇಡ್ಕರ್.
ಹಾಗೆ ಇವಾಗ ನೋಡಿ ಎಲ್ಲ ರೆಡಿ ಮಾಡಿಕೊಂಡು ಬಾಕ್ಸ್ಗೆ ತುಂಬಿಸ್ಕೊಂಡು ಇವಾಗ ಗದ್ದೆ ಕಡೆ ಹೊರಟ್ರು. ಮಗಳು ಮತ್ತು ಆಂಟಿ ಮಗ ಕರ್ಕೊಂಡೋಗ್ತಾ ಇದ್ದಾನಂತೆ. ಅವನ ಮುಖನ ತೋರಿಸಿಲ್ಲ, ಹಂಗಾಗಿ ನೋಡಿ ಇದೇ ಬಂದು ನಮ್ಮ ಗದ್ದೆ ರೋಡು ಆಯಿತಾ. ಇದು ಬಂದು ಮನುಗ್ನಳ್ಳಿ, ಅಂದರೆ ಕೆರ್ನಗರಕ್ಕೆ ಹೋಗೋ ರೋಡಲ್ಲಿ ರಾಮನಹಳ್ಳಿ ಬೋಳ್ನಳ್ಳಿ ಅಂತ ಸಿಗುತ್ತೆ ನೋಡಿ, ಅದ್ರ ಮಧ್ಯದಲ್ಲಿ ಸಿಗುವಂಥದ್ದು.
ಅಲ್ಲಿ ಬಂದು ನಮ್ಮ ಗದ್ದೆ ಇರೋದು. ಅಲ್ಲಿಗೆ ಇವಾಗ ಹೋಗ್ತಾ ಇದ್ದಾಳೆ ನನ್ನ ಮಗಳು. ಅವಳಿಗೆ ಇದೆಲ್ಲ ಒಂದು ರೀತಿಯಲ್ಲಿ ಖುಷಿ ಕೊಡುತ್ತೆ. ಸಿಟಿಲಿ ಓಡಾಡಿ ಬೆಳೆದು ಕಾಲೇಜ್ಗೆ ಹೋಗೋದು ಬರೋದು, ಇದ್ರ ಮಧ್ಯದಲ್ಲಿ ಈ ರೀತಿಯಲ್ಲಿ ನಮ್ಮ ಹಳ್ಳಿಗೆ ಹೋದಾಗ ಗದ್ದೆ ಆಗಿರ್ಬೋದು, ನಮ್ಮ ಗದ್ದೆ ಬಂದು ಹೊಳೆ ಪಕ್ಕದಲ್ಲೇ ಇರೋದ್ರಿಂದ ಅವಳಿಗೆ ಒಂಥರ ಖುಷಿ, ಅಲ್ಲಿಗೆಲ್ಲ ಹೋಗೋದು ಓಡಾಡ್ಕೊಬರೋದು ಅಂತ ಹೇಳಿ. ಹಂಗಾಗಿ ಅವಳು ಬೇಡ ಅಂತ ಅಂದರು, ಅಕ್ಕ ಬೇಡ ಅಂತ ಅಂದರು ಕೂಡ ಹೋಗಿದ್ದಾಳಂತೆ ನೋಡಿ. ಆಗಲೇ ಹೇಳಿದ್ನಲ್ಲ, ಇದೇನೆ ನೋಡಿ ಫ್ರೆಂಡ್ಸ್ ನಮ್ಮ ಗದ್ದೆ. ಆಗಲೇ ಹೇಳಿದ್ನಲ್ಲ, ಹೊಳೆ ಪಕ್ಕದಲ್ಲೇ, ಹೊಳೆಗೆ ಒಂದು ತೇವ್ರಿ ಪಕ್ಕದಲ್ಲೇ ನಮ್ಮ ಗದ್ದೆ ಇರೋದು, ಹೊಳೆ ಅರ್ಗಿಗೆ ಟಚ್ ಆಗೋ ರೀತಿನಲ್ಲೇ. ಹಂಗಾಗಿ ನನ್ನ ಮಗಳು ಅಂತೂ ಚೆನ್ನಾಗಿ ವಿಡಿಯೋ ಎಲ್ಲ ಮಾಡ್ಕೊಂಡಿದ್ದಾಳೆ. ನೀಟ್ ಆ್ಯಂಡ್ ಕ್ಲೀನ್ ಆ್ಯಂಡ್ ಕ್ಲಿಯರಾಗಿ ನಿಮಗೆ ಕಾಣಿಸ್ತಾ ಇದೆ ಅನ್ಕೋತೀನಿ, ನೋಡ್ತಾ ಇರ್ಬೋದು. ಎಲ್ಲರೂ ಸೇರಿಕೊಂಡು ಗದ್ದೆನ ಉಳ್ತಾ ಇದ್ದಾರೆ ಫ್ರೆಂಡ್ಸ್. ಯಾವುದೇ ರೀತಿಯಾದಂಥ ಟ್ಯಾಕ್ಟ್ರು, ಯಾವುದೇ ಮಿಷಿನ್ನು ಅಲ್ಲದೆ ಈಗಲೂ ಕೂಡ ಎತ್ತುಗಳನ್ನ ಕಟ್ಕೊಂಡು ನೋಡಿ, ಆಂಟಿ ಮಗ, ನಮ್ಮ ಅಣ್ಣ ಮತ್ತು ನಮ್ಮ ಅಪ್ಪ ಎಲ್ಲರೂ ಸೇರಿಕೊಂಡು ಗದ್ದೆನ ಉತ್ಕೋತಾ ಇದ್ದಾರೆ. ಅರ್ತೆ ಹೊಡೆಯೋದು ಅಂತ ಹೇಳ್ತಾರೆ. ನಾಟಿಗೂ ಮೊದಲು ಲೈನ್ ಬರಲಿ ನೀಟಾಗಿ ಅಂತ. ಮತ್ತು ಅಕ್ಕಪಕ್ಕದ ಗದ್ದೆಗಳು ಕೂಡ ನಾಟಿಯಾಗಿದೆ. ಈ ಸರೌಂಡಿಂಗ್ ಬಂದು ಪೂರ್ತಿ ನಮ್ಮ ಫ್ಯಾಮಿಲಿದೆ ಆಗಿರೋದ್ರಿಂದ ಬೆಳಗ್ಗೆಯಿಂದ ಸಂಜೆ ತನಕನೂ ನಾಟಿ ನಡೆಯುತ್ತೆ. ಒಬ್ರದ್ದಾದಮೇಲೆ ಒಬ್ರದ್ದು, ಒಬ್ರದ್ದಾದಮೇಲೆ ಒಬ್ರದ್ದು ಬಂದು ಬಂದು ಎಲ್ರಿಗೂ ಕೂಡ ಯಾವಾಗ ಅಗೆನ ಹಾಕಿರ್ತಾರೆ ಆವಾಗಲೇ ನಾಟಿಗೂ ಕೂಡ ಡೇಟ್ನ ಫಿಕ್ಸ್ ಮಾಡಿಬಿಟ್ಟಿರ್ತಾರೆ ಎಲ್ಲರೂ ಸೇರಿಕೊಂಡು. ಹಂಗಾಗಿ ಒಬ್ರು ಗದ್ದೆ ಆದಮೇಲೆ ಒಬ್ಬರು ಗದ್ದೆ ಅಂತ ಹೇಳಿ ಬೆಳಗ್ಗೆಯಿಂದ ಸಂಜೆ ತನಕನೂ ನಾಟಿ ನಡೆಯುವಂಥದ್ದು. ಅದು ನೋಡೋದಕ್ಕೆ ಒಂದು ಖುಷಿಯಾಗುತ್ತೆ. ಫ್ಯಾಮಿಲಿ ಅಂತ ಅಂದರೆ ಹಿಂಗೆ ಇರಬೇಕು, ನಾನು ಮೊದ್ಲು ಹಾಕಿಸ್ಕೊತೀನಿ, ನಾನು ಮೊದ್ಲು ಹಾಕಿಸ್ಕೊತೀನಿ ಅಂತ ಇವಾಗಲೂ ಕೂಡ ಕಿತ್ತಾಡಲ್ಲ. ಒಬ್ರದ್ದು ಮುಗಿಸ್ಕೊಂಡು ಒಬ್ರದ್ದು ಮುಗಿಸ್ಕೊಂಡು ಲೈನ್ ಮುನ್ನ ಹೆಂಗೆ ಬರುತ್ತೆ ಹಂಗೆ ಒಬ್ರದ್ದಾದ್ಮೇಲೆ ಒಬ್ರದ್ದಾದ್ಮೇಲೆ ಬೆಳಗ್ಗೆಯಿಂದ ಸಂಜೆ ತನಕ ನಾಟಿ ನಡೆಯುತ್ತೆ. ನಮ್ಮದು ಬಂದು ನಾಟಿ ಮಾಡೋದಕ್ಕೆ ಬರುವಷ್ಟರಲ್ಲಿ ಮಧ್ಯಾಹ್ನನೇ ಆಗೋಯ್ತಂತೆ. ಅಷ್ಟೊತ್ತಿಗೆ ಬಂದು ನಾಟಿ ಹಾಕಿದ್ರಂತೆ. ಇದ್ರ ಮಧ್ಯದಲ್ಲಿ ನನ್ನ ಮಗಳು ನೋಡಿ ಅವ್ರ ತಾತನಿಗೆ ಫುಲ್ಲು ಎಲ್ಪ್ ಮಾಡಿಕೊಡೋ ಮೂಡು ಹೇಳಿದ್ನಲ್ಲ ಆಗಲೇ, ಅವಳಿಗೆ ಇದೆಲ್ಲ ತುಂಬ ಅಂದರೆ ತುಂಬಾ ಖುಷಿ ಕೊಡುತ್ತೆ. ಹಂಗಾಗಿ ನಾನೇನೆ ಪೈರನ್ನ ನಾಟಿ ಹಾಕೋದಕ್ಕೆ ಬರ್ತಾರಲ್ಲ ಹೆಂಗಸರು, ಅವ್ರುಗಳಿಗೆ ಇಷ್ಟಿಷ್ಟು ದೂರಕ್ಕೆ ಇಷ್ಟಿಷ್ಟು ದೂರಕ್ಕೆ ಈ ಪೈರುಗಳನ್ನ ಇಟ್ಟಿರಬೇಕು, ಆವಾಗ ಅವರು ನಾಟಿ ಮಾಡ್ಕೊಂಡು ಹೋಗೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಮೊದಲಿಗೆ ಹಾಗೆ ಉಯ್ದಿರುವಂಥ ಜಾಗದಿಂದ ಪೈರನ್ನೆಲ್ಲ ಕಿತ್ಕೊಬಂದು ಏನು ನಾಟಿ ಮಾಡ್ತೀವಿ ಗದ್ದೆಲಿ, ಅಲ್ಲಿ ಇಷ್ಟಿಷ್ಟು ದೂರಕ್ಕೆ ಇಷ್ಟಿಷ್ಟು ದೂರಕ್ಕೆ ಒಂದೊಂದು ಇಷ್ಟಿಷ್ಟು ಇಷ್ಟಿಷ್ಟು ಲೈನಿಗೆ ಇಷ್ಟು ಬರ್ಬೋದು ಅನ್ನೋ ಒಂದು ಗೆಸ್ ಮೇಲೆ ಪೈರುಗಳನ್ನ ಎಸ್ಕೊಂಡು ಹೋಗುವಂಥದ್ದು. ಅದನ್ನು ನಾನೇ ಮಾಡ್ತೀನಿ ತಾತ ಅಂತ ಹೇಳಿ ಅವ್ರ ತಾತನ ಜೊತೆಯಲ್ಲಿ ತಾನೂ ಕೂಡ ಸೇರಿಕೊಂಡು ಆಲ್ಮೋಸ್ಟು ಗದ್ದೆಗಳಿಗೆಲ್ಲ ಕೂಡ ಪೈರನ್ನ ಎಸ್ತಿದ್ದಾಳೆ. ಅವಳಿಗೆ ಇದೆಲ್ಲ ಮಾಡೋದಕ್ಕೆ ಮುಜುಗರ ಆಗಿರ್ಬೋದು, ಬೇಜಾರಾಗಿರ್ಬೋದು, ಯಾವುದೇ ರೀತಿಯಾದಂಥದ್ದು ಆಗಲ್ಲ. ಇದೆಲ್ಲನೂ ಮಾಡೋದಕ್ಕೆ ತುಂಬ ಅಂದರೆ ತುಂಬಾ ಖುಷಿ ಪಡ್ತಾಳೆ. ಹೇಳ್ಬೇಕು ಅಂತಂದರೆ ತಾನೇ ಮುಂದಾಗಿ ನಿಂತ್ಕೋತಾಳೆ. ಆವಾಗಲೇ ಹೇಳಿದ್ನಲ್ಲ, ಅಕ್ಕ ಬೇಡ ಅಂತ ಅಂದ್ಲಂತೆ, ಎಂಥ ಗದ್ದೆಗೆ ಹೋಯ್ತೀಯಾ, ತಿಂಡಿ ಮಾಡಿರೋದನ್ನು ಕೊಟ್ಟು ಕಳಿಸು, ತಗೊಂಡೋಗ್ತಾರೆ ಗಂಡಸ್ರೆ ಅಂತ ಹೇಳಿದ್ಲಂತೆ. ಇಲ್ಲ ಕಣಮ್ಮ, ನಾನು ಹೋಯ್ತೀನಿ, ಹೆಂಗೆ ಮಾಡ್ತವ್ರೆ ನೋಡಿಕೊಂಡು ಬರ್ತೀನಿ, ನನಗೆ ಬೇಜಾರೈತೈತೆ ಮನೇಲಿ ಅಂತ ಅಂದ್ಬಿಟ್ಟು ಹಠ ಮಾಡಿಕೊಂಡು ಗದ್ದೆಗೆ ಬಂದಿರೋವಂಥದ್ದು. ಗದ್ದೆಗೆ ಬಂದು ನೋಡಿ ಎಷ್ಟು ಖುಷಿ ಖುಷಿಯಾಗಿ ಎಕ್ಸೈಟ್ಮೆಂಟಲ್ಲಿ ಅವಳು ಕೆಲಸನ ಮಾಡ್ತಾಯಿದ್ದಾಳೆ ಅಂತ ನೋಡ್ತಾ ಇರ್ಬೋದು ನೀವು. ಹೆಣ್ಮಕ್ಳುಗಳಿಗೆ ಎಲ್ರಿಗೂ ಬರಲ್ಲ, ಎಲ್ಲ ಸ್ವಲ್ಪ ಸಿಟಿಗಳಲ್ಲಿ ಇದ್ದೀವಿ ಅಂತ ಅಂದರೆ ಶೋಕಿ ಮಾಡೋದೇನೆ. ಇವಾಗ ಹಳ್ಳಿಗಳಲ್ಲಿರೋ ಹೆಣ್ಮಕ್ಳುಗಳೇನೆ ಇದೆಲ್ಲ ಮಾಡೋದಕ್ಕೆ ಇಷ್ಟಪಡಲ್ಲ ಫ್ರೆಂಡ್ಸ್. ನಾವೇ ನೋಡ್ತಾ ಇರೋ ಮಟ್ಟಿಗೆ ತುಂಬ ಶೋಕಿ ಅಂದರೆ ಶೋಕಿ ಕಲ್ತ್ಬಿಟ್ಟಿದ್ದಾರೆ. ಏನಪ್ಪ ಅಂತಂದರೆ ತಿಂಡಿ ಊಟ ತಿನ್ನೋದನ್ನೇ ಸ್ಪೂನಲ್ಲಿ ತಿನ್ನೋ ರೀತಿನಲ್ಲಿ ಕಲ್ತ್ಕೊಬಿಟ್ಟಿದ್ದಾರೆ ಹಳ್ಳಿಯಲ್ಲಿರೋ ಹೆಣ್ಮಕ್ಳುಗಳೇನೆ. ಇದನ್ನೆಲ್ಲ ಖುಷಿಪಟ್ಟು ಮಾಡುವಂಥದ್ದು ಈಗ ಆಲ್ಮೋಸ್ಟು ನಾವು ಹೇಳಬೇಕು ಅಂತಂದರೆ ಸಿಟಿಲಿರೋ ಹೆಣ್ಮಕ್ಳುಗಳಿಗೇ ಸ್ವಲ್ಪ ಖುಷಿ ಜಾಸ್ತಿ ಇರುತ್ತೆ ಇದನ್ನೆಲ್ಲ ಮಾಡಬೇಕು ಅಂತ ಹೇಳಿ. ಹಾಗಾಗಿ ಈ ರೀತಿನಲ್ಲಿ ಗದ್ದೆ ನಾಟಿ ಎಲ್ಲ ನಡೀತೈತೆ. ಇವಾಗ ಇದನ್ನೆಲ್ಲ ಹಾಕಿ ಮುಗಿಸಿದ್ಮೇಲೆ ಹೆಂಗಸ್ರುಗಳು ಬಂದು ನಾಟಿನ ಶುರು ಮಾಡ್ಕೊಳ್ಳುವಂಥದ್ದು. ಹೆಂಗಸ್ರುಗಳೆಲ್ಲ ಊಟ ಮಾಡಲ್ಲ ಫ್ರೆಂಡ್ಸ್. ಆವಾಗಲಿಂದನೂ ಅಷ್ಟೇ, ಅದೇನು ಏನಕ್ಕೆ ಅಂತ ನನಗೆ ಇವತ್ತಿಗೂ ಕೂಡ ಗೊತ್ತಿಲ್ಲ. ನಾವು ಮಾಡ್ಕೊಂಡು ಹೋಗುವಂಥ ಅಡುಗೆನ ಗಂಡಸ್ರುಗಳು ಮಾತ್ರ ಊಟ ಮಾಡೋದು, ಹೆಂಗಸ್ರುಗಳು ಊಟ ಮಾಡಲ್ಲ. ಹಂಗಾಗಿ ಅವ್ರಿಗೆ ಖಾರ, ಕಡಲೆಪುರಿ, ಎಲೆ ಅಡಿಕೆ ಇದನ್ನೆಲ್ಲ ತಂದು ಕೊಡುವಂಥದ್ದು. ಸೊ ಇವಾಗ ಹಾಕಾಯಿತು ಇದನ್ನೆಲ್ಲ. ಉತ್ತೆಲ್ಲ ಆದಮೇಲೆ ಗದ್ದೆಗಳಿಗೆ ಪೈರುಗಳನ್ನೆಲ್ಲ ಅಷ್ಟಷ್ಟು ದೂರಕ್ಕೆ ಇಟ್ಮೇಲೆ ಬಂದು ಎಲ್ರಿಗೂ ಕೂಡ ತಿಂಡಿನ ಹಾಕ್ಕೊಡ್ತಾ ಇದ್ದಾಳೆ. ನೋಡ್ತಾ ಇರ್ಬೋದು. ಏನು ದೊಡ್ಡಪ್ಪನ ಮಗ, ನಮ್ಮಪ್ಪ, ಅಣ್ಣಂದರು ಎಲ್ಲರೂ ಕೂತ್ಕೊಂಡು ತಿಂಡಿ ತಿಂತಾ ಇದ್ದಾರೆ. ಅಲ್ಲಿ ನಿಂತ್ಕೊಂಡು ತಲೆಗೆ ಪೇಟ ಕಟ್ಕೊಂಡು ತಿಂಡಿ ತಿಂತಾ ಇದ್ದಾರಲ್ಲ ಅವರೇ ನೋಡಿ ನಮ್ಮಪ್ಪ. ನಿಜಕ್ಕೂ ನಮಗೆ ಒಂದು ಹೆಮ್ಮೆ ಇದೆ, ಖುಷಿ ಇದೆ, ಯಾವುದೇ ಥರದಾದ ಬೇಜಾರಿಲ್ಲ. ಖುಷಿ ಖುಷಿಯಿಂದ ಹೆಮ್ಮೆಯಿಂದ ಹೇಳ್ಕೊತೀವಿ ನಾವು ರೈತರ ಮಕ್ಕಳು ಅಂತ ಹೇಳಿ. ದೇಶನೇ ಆಳುವಂಥವ್ರು ರಾಜಕಾರಣಿಗಳಾದರೂ ಕೂಡ ಆ ರಾಜಕಾರಣಿಗಳಿಗೂ ಕೂಡ ಅನ್ನ ಹಾಕೋದು ಒಬ್ಬ ರೈತ. ಆ ರೈತರ ಮಕ್ಕಳಾಗಿ ಹುಟ್ಟೋದಕ್ಕೂ ಕೂಡ ಪುಣ್ಯ ಮಾಡಿರಬೇಕು. ಆ ಒಂದು ಪುಣ್ಯ ನಮಗಿದೆ ಅನ್ನೋ ಸಂತೋಷ ನಮ್ಗೆ ನಿಜವಾಗ್ಲೂ ಇದೆ. ಅದನ್ನು ಹೇಳ್ಕೊಳ್ಳೋದಕ್ಕೆ ಯಾವುದೇ ಥರದ ಬೇಸರ ಕೂಡ ಇಲ್ಲ. ಇವಾಗ ಹೆಂಗಸ್ರುಗಳು ಕೂಡ ಬಂದರು ನಾಟಿ ಹಾಕೋದಕ್ಕೆ, ನಾಟಿ ಕೂಡ ಶುರು ಆಗಿದೆ ಮುಂದೆ. ಹಾಗೆ ಅಷ್ಟೇ ನಮ್ಮ ಗದ್ದೆ ನಾಟಿ ಕೆಲಸ ಎಲ್ಲನೂ ಸ್ವಲ್ಪ ವೀಡಿಯೋ ಮಾಡಿದ್ರಲ್ಲ, ಹಾಕೋ ಯಾವುದಕ್ಕಾದರೂ ಆ್ಯಡ್ ಮಾಡಿಬಿಟ್ಟು ಅಂತ ಹೇಳಿದ್ರು. ಹಂಗಾಗಿ ಇದಕ್ಕೇ ಹಾಕೋತಾ ಇದ್ದೀನಿ. ಹೆಂಗನ್ನಿಸ್ತು ನಿಮ್ಮೆಲ್ರಿಗೂ ನಮ್ಮ ಒಂದು ಹಳ್ಳಿ ಲೈಫು, ಗದ್ದೆ ನಾಟಿ ಸ್ಟೈಲು ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಮ್ಮ ಹಳ್ಳಿ ಲೈಫ್ ಹೆಂಗೆ ಅನ್ನಿಸ್ತು ಅಂತ ನೀವು ತಿಳಿಸೋದನ್ನು ಅಂತೂ ಮರಿಬೇಡಿ. ಅದಾದಮೇಲೆ ಇವಾಗ ಬರೋಣ ಮತ್ತೆ ವಾಪಸ್ ನಮ್ಮ ಮನೆ ಕೆಲಸಕ್ಕೆ. ನೋಡ್ತಾ ಇರ್ಬೋದು ಎಲ್ಲನೂ ಕೂಡ ತೆಗೆದು ಆ ಮೊದಲು ಅಡುಗೆ ಮನೆಗೆ ಹಾಲಿಗೆ ಕಲ್ಲನ್ನ ಕೂರಿಸ್ಬಿಡೋಣ ಅಂತ ಹೇಳಿದ್ರು. ಹಂಗಾಗಿ ಅಡುಗೆ ಮನೆ ಹಾಲನ್ನ ಖಾಲಿ ಮಾಡಿಕೊಡ್ತಾ ಇದ್ದೀವಿ. ನಾನು ಹೊರಗಡೆ ಕುತ್ಕೊಂಡು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಹಂಗಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಜಾಸ್ತಿ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಇಗ್ನೋರ್ ಮಾಡಿ. ಹೇಳಿದ್ನಲ್ಲ, ಖಾಲಿ ಮಾಡಿಕೊಟ್ಬಿಡ್ಬೇಕು. ಹಂಗಾಗಿ ಫಸ್ಟು ರೂಮಲ್ಲಿರೋ ಮಂಚಗಳನ್ನೆಲ್ಲ ಬಿಚ್ಚಿಬಿಟ್ಟು ಒಂದು ಸೈಡಿಗೆ ಇಟ್ಬಿಟ್ಟು ಹಾಲಲ್ಲಿರುವಂಥ ಸಾಮಗ್ರಿಗಳನ್ನೆಲ್ಲನೂ ಕೂಡ ರೂಮಿಗೆ ತೊಗೊಂಡೋಗಿ ಜೋಡಿಸ್ಕೊಳ್ಳೋಣ ಅಂತ ಹೇಳಿ ಮೊದಲು ಮಂಚಗಳೆಲ್ಲನೂ ಬಿಚ್ಚಿಸ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಕೆಲಸ ಅಂತಂದರೆ ನನಗಂತೂ ತಲೆನೋವು, ತಲೆ ಸುತ್ತೇನೆ ಬಂದುಬಿಡ್ತು ಇದನ್ನೆಲ್ಲ ನೋಡ್ತಾ ನೋಡ್ತಾ. ಆ ಹಾಸಿಗೆಗಳೆಲ್ಲನೂ ಬಿಚ್ಚಿ ಸುತ್ತಿ ಮತ್ತು ಈ ಇಲ್ಲಿರೋ ಹಾಲಲ್ಲಿರೋ ಸಾಮಾನುಗಳನ್ನೆಲ್ಲನೂ ಹೆಂಗಪ್ಪ ತೆಗೆದು ರೂಮ್ಗಳಿಗೆ ಜೋಡಿಸೋದು ಅನ್ನುವಷ್ಟು ಮಟ್ಟಿಗೆ ತಲೆನೋವು ಬಂದುಬಿಡ್ತು. ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಹೊಸ ಮನೇನ ಕಟ್ಟಿಸಿ ಕೆಲಸ ಮುಗಿಸ್ಕೊಬಿಡ್ಬೋದು, ಆದರೆ ಇರೋ ಮನೆಗೆ ಆಲ್ಟ್ರೇಷನ್ ಮಾಡಿಸೋದಿದೆ ನೋಡಿ, ಅದರಂಥ ಕಷ್ಟಕರವಾದ ಕೆಲಸ ಯಾವುದೂ ಇಲ್ಲ. ರೂಮ್ಗಳಿಗೂ ಕೂಡ ತುಂಬಿಸಿದ್ವಿ, ಆದರೂ ಕೂಡ ಆಲ್ಮೋಸ್ಟು ನನ್ನ ವೀವರ್ಸ್ಗಳಿಗೆ ಗೊತ್ತಿರ್ಬೋದು ನಮ್ಮ ಮನೆಯಲ್ಲಿ ಎಷ್ಟೊಂದು ಐಟಮ್ಸ್ಗಳಿದೆ ಅಂತಂದರೆ 3-4 ಕಾಟು, dining table, sofa set, fridge, washing machine, ಆ ಟಿಪಾಯಿ 3-4 ಟಿಪಾಯಿ, ಇದನ್ನೆಲ್ಲ ತಂದು ಜೋಡಿಸುವಷ್ಟ್ರಲ್ಲಿ ಸಾಕಾಗೋಯ್ತು. ರೂಮ್ಗಳಿಗೆಲ್ಲ ತುಂಬಿಸಿದ್ವಿ ಸಾಲದು ಅಂತ ಹೊರಗಡೆಗೂ ಕೂಡ ತಗೊಂಡೋಗಿ ಎತ್ಕೊಂಡೋಗಿಟ್ವಿ. ಇದೇನೇ ದೊಡ್ಡ ತಲೆನೋವಿನ ಕೆಲಸ ಆಗೋಯ್ತು. ಮಾಡುವಷ್ಟರಲ್ಲಿ ಒಂದು 11 ಗಂಟೆ ಈ ಥರ ಆಗೋಯ್ತು. ಅವರು ಕೂಡ ಕಲ್ಕೂರ್ಸೋರು ಕೂಡ ಹೇಳಿದರು, ನೀವು ಐಟಮ್ಸ್ ಎಲ್ಲ ಖಾಲಿ ಮಾಡಿದ್ಮೇಲೆ ಕಾಲ್ ಮಾಡಿ, ಕಾಲ್ ಮಾಡಿದ ತಕ್ಷಣ ಬರ್ತೀವಿ ಅಂತ. ಹಂಗಾಗಿ ಎಷ್ಟು ಬೇಗ ಸಾಧ್ಯ ಅಷ್ಟು ಬೇಗನೆ ಮಾಡ್ಕೋತಾ ಇದ್ವಿ. ನೋಡಿ, ಹಿಂದೆಗಡೆ ಬಂದು ನನ್ನ ಅಡುಗೆ ಮನೆ ಸಾಮಗ್ರಿಗಳೆಲ್ಲನೂ ತಂದು ಇಟ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಹಾಲಿಗೆ ಅಡುಗೆ ಮನೆಗೆ ಕಲ್ಲು ಹಾಕೋದ್ರಿಂದ ನಾವು ಓಡಾಡುವಂಗಿಲ್ಲ, ಒಂದು ದಿನ ಪೂರ್ತಿ ಅದನ್ನು ಸೆಟ್ ಆಗೋದಕ್ಕೆ ಬಿಡಬೇಕು. ಹಂಗಾಗಿ ಅದ್ರ ಮಧ್ಯದಲ್ಲಿ ಈ ವಾಶ್ ಬೇಷನ್ ಎಲ್ಲನೂ ಕೂಡ ಬಿಚ್ಚಿಸಿಡ್ತಾಯಿದ್ರು. ಅಲ್ಲಿಗೂ ಕೂಡ ಕೆಳಗಡೆಗೆ ಹಾಕ್ಬೇಕಲ್ವ, ಹಂಗಾಗಿ ಹೊಸ ಬೇಷನ್ ಕೂಡ ತಂದಿದ್ವಿ. ಇದನ್ನು ತೆಗೆಸ್ಬಿಡೋಣ, ಕೆಳಗಡೆ ಎಲ್ಲ ಸ್ವಲ್ಪ ಬೀನ್ ಬಿಟ್ಟಂಗಾಗಿತ್ತು, ಹಂಗಾಗಿ ತೆಗೆಸ್ಬಿಡೋಣ ಅಂತ ಹೇಳಿ ಅದನ್ನು ಕೂಡ ಕರ್ಕೊಂಡು ಬಂದು ಹಸ್ಬೆಂಡು ತೆಗೆಸ್ತಾಯಿದ್ರು. ಅಷ್ಟರಲ್ಲಿ ಆಲ್ಮೋಸ್ಟ್ ಎಲ್ಲ ಮುಗೀತು ಅನ್ನೋ ಅಷ್ಟರಲ್ಲಿ ಕಾಲ್ ಮಾಡಿದ್ವಿ. ಅವರು ಕೂಡ ಬಂದು ಎಲ್ಲನೂ ಕೂಡ ರೆಡಿ ಮಾಡ್ಕೊತಾಯಿದ್ರು. ಕೆಳಗಡೆ ಕೂರ್ಸೋದಕ್ಕೆ ಏನು ಸಿಮೆಂಟ್ನ ಕಲಿಸ್ಕೊತಾರೆ, ಸಿಮೆಂಟಲ್ಲ ಅದು ಪೌಡರ್ ಹೆಸರು ಏನೋ ಹೇಳ್ತಾರೆ, ಅಷ್ಟು ಗೊತ್ತಾಗ್ತಿಲ್ಲ ನನಗೆ. ಅದನ್ನು ಕೂಡ ಮಿಕ್ಸ್ ಮಾಡ್ಕೊತಾಯಿದ್ರು, ಅದನ್ನು ಕೂಡ ಮಿಷಿನಲ್ಲೇ ಮಾಡ್ಕೊತಾಯಿದ್ರು. ಅದನ್ನು ರೆಡಿ ಮಾಡಿಕೊಂಡು ಇವಾಗ ಹಳೆ ಟೈಲ್ಸ್ ಕಲ್ಲೇನಿದೆ ಅದನ್ನೇನು ತೆಗಿತಿಲ್ಲ ಆಯಿತಾ. ಅದಕ್ಕೆ ಬಂದು ಇವಾಗ ಏನಲ್ಲಿ ಇಲ್ಲಿ ಮಿಕ್ಸ್ ಮಾಡ್ತಾ ಇದ್ದಾರಲ್ಲ ನೋಡಿ, ಈ ಹಿಟ್ಟನ್ನು ತೆಗೆದು ಕೆಳಗಡೆ ಹಾಕ್ಬಿಟ್ಟು ಗಾರೆ ಥರನೇ ಐತೆ ಅದು, ಸಿಮೆಂಟ್ ಗಾರೆ ಥರನೇ, ಬಟ್ ಸಿಮೆಂಟ್ ಅಲ್ಲ ಅದು ಆಯಿತಾ. ಅದನ್ನು ತೆಗೆದು ಕೆಳಗಡೆ ಹಾಕಿ ಅದ್ರ ಮೇಲೆ ಈ ಟೈಲ್ಸ್ ಕಲ್ಲು, ಗ್ರಾನೈಟ್ಸು, ಮಾರ್ಬಲ್ಸು ಅಂತ ಏನು ಹೇಳ್ತಾರೆ ಅದನ್ನೆಲ್ಲ ನೀಟಾಗಿ ಫಿಕ್ಸ್ ಮಾಡಿಕೊಡ್ತಾರೆ ಆಯಿತಾ. ನೋಡಿ, ನಾನು ನಿಮಗೆ ಮೊನ್ನೆ ತೋರಿಸ್ಲಿಕ್ಕಾಗಿರಲಿಲ್ಲ ಯಾವ ಥರದ ಕಲ್ಲನ್ನ ತೊಗೊಬಂದಿದ್ದೀನಿ ಅಂತ. ಈ ರೀತಿನಲ್ಲಿ ತೊಗೊಬಂದಿದ್ದೀನಿ. ಇದು ಬಂದು ಬ್ಲ್ಯಾಕ್ ಬರಲ್ಲ ಫ್ರೆಂಡ್ಸ್, ಗ್ರೇ ಕಲರ್ ಇದೆ. ನೋಡೋದಕ್ಕೆ ಮೇ ಬಿ ಕ್ಯಾಮ್ರಾದಲ್ಲಿ ಅದು ಬ್ಲ್ಯಾಕ್ ಕಾಣಿಸ್ಬೋದು, ಬಟ್ ಬ್ಲ್ಯಾಕ್ ಅಲ್ಲ, ಇದು ಗ್ರೇ ಕಲರ್ ಇದೆ ಆಯಿತಾ. ಇದ್ರ ನಡುವೆ ಒಂದು ಸಣ್ಣ ಕ್ಲಿಪ್ಪಿಂಗ್ ಯಾಕಪ್ಪ ಅಂತಂದರೆ ಇದು ಸಂಡೇ ವ್ಲಾಗ್ ಕೂಡ ಕಂಟಿನ್ಯೂ ಆಗ್ತಾ ಇದೆ. ಹಂಗಾಗಿ ಸಂಡೇ ಬಂದು ಕೃಷ್ಣ ಜನ್ಮಾಷ್ಟಮಿ ಇರೋದ್ರಿಂದ ನನ್ನ ತಂಗಿ ಮಗ ಗುಬ್ಬಿ ಇಲ್ಲಿ ಮಧ್ಯದಲ್ಲಿ ಯೆಲ್ಲೋ ಕಲರ್ ಡ್ರೆಸ್ಸಲ್ಲಿ ಇದ್ದಾನಲ್ಲ, ಅವನೇ ನನ್ನ ತಂಗಿ ಮಗ. ಅವನು ಕೃಷ್ಣ ಜನ್ಮಾಷ್ಟಮಿಗೆ ರೆಡಿಯಾಗಿದ್ದ. ನಾನು ಹೇಳ್ದೆ ಅಲ್ವಾ, ನನ್ನ ಅಕ್ಕ ತಂಗಿರು ಅಂತ ಅಂದರೆ ಎಲ್ಲ ಕ್ಲಿಪ್ಪಿಂಗ್ಗಳನ್ನು ಕೂಡ ಅವ್ರು ಎಷ್ಟೇ ಬ್ಯುಸಿ ಇದ್ದರೂ ಕೂಡ ನನಗೋಸ್ಕರ ಮಾಡಿ ಕಳಿಸ್ತಾರೆ ಅಂತ. ಅವ್ರ ಸ್ಕೂಲಲ್ಲಿ ಬಂದು ಫ್ಯಾನ್ಸಿ ಡ್ರೆಸ್ಸು ಕೃಷ್ಣ ಜನ್ಮಾಷ್ಟಮಿ ಕಾಸ್ಟ್ಯೂಮ್ಸ್ ಇತ್ತು, ಹಂಗಾಗಿ ಅವನನ್ನು ಕೂಡ ರೆಡಿ ಮಾಡಿ ಕರ್ಕೊಬಂದಿದ್ರು. ಆ ವಿಡಿಯೋನು ಕೂಡ ಹಾಕಿದ್ರು ನೋಡಿ. ಮಕ್ಳುಗಳೆಲ್ಲ ರಾಧಾಕೃಷ್ಣ ಡ್ರೆಸ್ಸಲ್ಲಿ ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾರೆ. ಹಾಗೆ ಗ್ರೌಂಡ್ನು ಕೂಡ ಎಷ್ಟು ಕೃಷ್ಣ ಜನ್ಮಾಷ್ಟಮಿ ಸೆಲೆಬ್ರೇಷನ್ಗೆ ಎಷ್ಟು ಚೆಂದ ರೆಡಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಮಕ್ಳುಗಳೆಲ್ಲ ತುಂಬ ಅಂದರೆ ತುಂಬಾ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇದ್ವು. ರಾಧೆ ಡ್ರೆಸ್ ಇರ್ಬೋದು, ಕೃಷ್ಣನ ಡ್ರೆಸ್ ಇರ್ಬೋದು, ತುಂಬ ಬಾಲಕೃಷ್ಣನ ರೀತಿನಲ್ಲೇ ಕಾಣಿಸ್ತಾ ಇದ್ರು. ಹಾಗೆ ಅರೇಂಜ್ಮೆಂಟ್ನು ಕೂಡ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ನೋಡಿ ಇಲ್ಲಿ ನನ್ನ ಗುಬ್ಬಿ ಮಗ ಹೆಂಗೆ ಕಾಣಿಸ್ತಾ ಇದ್ದಾನೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇದರಲ್ಲಂತೂ ನನಗಂತೂ ನೋಡಿ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ತುಂಬ ಕ್ಯೂಟ್ ಕ್ಯೂಟಾಗಿ ಬಂದಿದ್ದಾನೆ. ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮಧ್ಯ ಮಧ್ಯದಲ್ಲಿ ಈ ಥರ ಮನೆ ಕೆಲಸ ತೋರಿಸ್ತೀನಿ ಅಂದ್ಬಿಟ್ಟು ಇದನ್ನೆಲ್ಲ ಆ್ಯಡ್ ಮಾಡ್ತಾ ಇದ್ದಾಳೆ ಅಂತ ಅನ್ಕೋಬೇಡಿ, ನಿಮ್ಮೆಲ್ರಿಗೂ ಖುಷಿ ಆಗುತ್ತೆ ಅಂತ ಅನ್ಕೋತೀನಿ ಆಯಿತಾ. ಹಾಗೆ ಇದು ಬಂದು ಹೇಳಿದ್ನಲ್ಲ, ಮಂಡೇ ವ್ಲಾಗ್ ಕೂಡ ಕಂಟಿನ್ಯೂ ಆಗ್ತಾ ಇದೆ ಅಂತ ಹೇಳಿ ನನ್ನ ಮಗನ ಒಂದು ಕೃಷ್ಣನ ಜನ್ಮಾಷ್ಟಮಿ ಸೆಲೆಬ್ರೇಷನ್ನು ಅಲ್ಲಿ ಮುಗಿಸ್ಕೊಂಡು ಮತ್ತೆ ವಾಪಸ್ ಬಂದರೆ ಇದೇನಪ್ಪ ಎಲ್ಲನೂ ಕಲ್ಸ್ಮಿಲಾಯಿಸ್ತಾ ಇದ್ದಾಳೆ ಅಂತ ಬೇಜಾರು ಮಾಡ್ಕೋಬೇಡಿ, ಮಾಡ್ಕೊಳ್ಳಲ್ಲ ಅಂತ ಅನ್ಕೋತೀನಿ. ಒಂದನ್ನೇ ನೋಡೋದಕ್ಕೆ ನಿಮಗೂ ಕೂಡ ಬೋರ್ ಆಗುತ್ತೆ. ಈ ರೀತಿನಲ್ಲಿ ವೆರೈಟೀಸ್ ಆಫ್ ಇದ್ದರೆ ವಿಡಿಯೋ ನಿಮಗೂ ನೋಡೋದಕ್ಕೆ ಖುಷಿ ಆಗುತ್ತಲ್ವ. ನೋಡಿ ನನ್ನ ಒಂದು ಸಂಡೇ ವ್ಲಾಗ್ನ ತೋರಿಸ್ತಾ ಇದ್ದೀನಿ, ಮಂಡೇ ವ್ಲಾಗ್ನ ತೋರಿಸ್ತಾ ಇದ್ದೀನಿ. ಜೊತೆಗೆ ನಮ್ಮ ಅಪ್ಪನ ಮನೆಯಲ್ಲಿ ಗದ್ದೆ ನಾಟಿ ಹೆಂಗೆ ನಡೀತಾ ಇದೆ ಅಂತ ತೋರಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಬಂದು ನನ್ನ ಮಗನ ಕೃಷ್ಣ ಜನ್ಮಾಷ್ಟಮಿ ಸೆಲೆಬ್ರೇಷನ್ ಕೂಡ ತೋರಿಸ್ತಾ ಇದ್ದೀನಿ. ವೆರೈಟೀಸ್ ಆಫ್ ಮಿಕ್ಸೆಡ್ ವಿಡಿಯೋ ಅಂತ ಇದು ಹೇಳ್ಬೋದು ಇದನ್ನು. ಸೊ ನಾನು ಹೇಳಿದ್ನಲ್ಲ ಆಗಲೇ, ನಾನು ಚಾಯ್ಸ್ ಮಾಡಿದಂಥ ಕಲ್ಲು ಬಂದು ಹಾಲಿಗೆ ಮತ್ತು ಕಿಚನಿಗೆ ಆ್ಯಂಡ್ ರೂಮ್ಗಳಿಗೆ ಪ್ರತಿಯೊಂದಕ್ಕೂ ಕೂಡ ಒಳಗಡೆ ಫುಲ್ಲು ಇದೇನೆ ಕಲ್ಲು ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಕಲ್ಲು. ಏನು ಹೇಳ್ತಾರೆ, ಒಂದು ಸೈಡ್ ಗ್ಲಾಸ್ ವರ್ಕ್ ಅಂತಲೇ ಹೇಳ್ಬೋದು. ಡೈರೆಕ್ಟು ನಮ್ಮ ಫೇಸ್ ಟು ಫೇಸ್ ನೀಟಾಗಿ ಅದರಲ್ಲೇ ನೋಡ್ಕೋಬೋದು. ಅಷ್ಟು ಚೆನ್ನಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು. ಅದು ಬಂದು ಆಗಲೇ ಹೇಳ್ದಂಗೆ ಬ್ಲ್ಯಾಕ್ ಥರ ಕಾಣಿಸುತ್ತೆ, ಬಟ್ ಬ್ಲ್ಯಾಕ್ ಅಲ್ಲ ಆಯಿತಾ, ಗ್ರೇ ಆ್ಯಂಡ್ ವೈಟ್ ಮತ್ತು ಲೈಟ್ ಕಲರಲ್ಲಿ ಯಾವುದು ಮಿಕ್ಸೆಡು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ, ಒಂದು ಒಳ್ಳೆ ಲುಕ್ ಕೊಡುತ್ತೆ ಅಂತ ನನಗನ್ನಿಸ್ತು. ಹಂಗಾಗಿ ಒಂದು ಇಮ್ಯಾಜಿನೇಷನ್ ಮೇಲೆ ಈ ಥರ ಈ ಕಲ್ತನ ತಗೊಳ್ಳೋಣ ಅಂತ ಹೇಳಿ ತೊಗೊಂಡಿದ್ದು ನಾನು ಆಯಿತಾ. ಇದಕ್ಕೆ ಬಂದು ಅದಕ್ಕೆ ಆಪೋಸಿಟ್ ಕಲರ್ನಲ್ಲಿ ಪೇಂಟ್ನ ಮಾಡಿಸಿದ್ರೆ ತುಂಬ ಚೆನ್ನಾಗಿ ಕೊಡುತ್ತೆ, ಒಂದೊಳ್ಳೆ ಲುಕ್ ಕೊಡುತ್ತೆ ಅಂತ. ಅದಾದಮೇಲೆ ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ, ನಿನ್ನೆನೇ ತರಿಸ್ಕೊಂಡಿದ್ವಿ ಆ ಕಲ್ಲು ಕೂರ್ಸೋದಕ್ಕೆ ಏನು ಪೌಡರ್ನ ಯೂಸ್ ಮಾಡ್ತಾರೆ ಅದನ್ನು 45 ಅಂದರೆ 45 ಪ್ಯಾಕೆಟ್ನ ತರಿಸಿದ್ವಿ, 20-20 ಕಿಲೋ ಇರುವಂಥದ್ದು. ಎಲ್ಲನೂ ಕೂಡ ಖಾಲಿಯಾಗಿ ಅಷ್ಟು ಸಾಲದೆ ಮತ್ತೆ 25-30 ಬ್ಯಾಗ್ ಮತ್ತೆ ವಾಪಸ್ ತರಿಸಿದ್ದೀವಿ ಫ್ರೆಂಡ್ಸ್. ನಾವು ಇಷ್ಟೇ ಸಾಕು ಅಂತ ಅವರು ಒಂದು ಗೆಸ್ ಮೇಲೆ ಹೇಳಿದರು, ಬಟ್ ಹಾಲು ಆ್ಯಂಡ್ ಕಿಚನ್ಗೆ ಅಷ್ಟು ಪ್ಯಾಕೆಟ್ ಪೌಡರೆಲ್ಲ ಖಾಲಿಯಾಗೋಯ್ತು. 45 ಬ್ಯಾಗ್ಸು 20 20 ಕಿಲೋ ಇರುವಂಥದ್ದು ಎಲ್ಲ ಕೂಡ ಖಾಲಿಯಾಗೋಯ್ತು. ಅರ್ಜೆಂಟಾಗಿ ಬೇಕು ಅಂತ ಹೇಳಿದ್ರು, ಮತ್ತೆ 25 ಬ್ಯಾಗ್ಸ್ನ ತರಿಸಿಸ್ಕೊಂಡ್ವಿ. ಅರ್ಜೆಂಟು ಬೇಕು ಅಂತ ಹೇಳಿದ್ವಿ, ತಂದು ಕೊಟ್ಟರು. ಅದಾದಮೇಲೆ ಕೆಲಸ ಎಲ್ಲ ಈ ರೀತಿನಲ್ಲಿ ನಡೀತಾ ಇದೆ. ಆಲ್ಮೋಸ್ಟು ನೈಟೇನೆ ಆಗೋಯ್ತು ಫ್ರೆಂಡ್ಸ್ ಇದನ್ನೆಲ್ಲ ನೋಡುವಷ್ಟರಲ್ಲಿ. ಇನ್ನು ನಾವು ಹಿಂದೆಗಡೆ ಆ ಥರ ಎಲ್ಲ ಹಾಕ್ಕೊಂಡು ಇದನ್ನೆಲ್ಲ ನೋಡಿಕೊಂಡು ಹೆಂಗಪ್ಪ ಇರೋದು ಅಂತ ಒಂದು ದಿನ ಪೂರ್ತಿ ಆ ಹೊರಗಡೆನೇ ಕಳೆದ್ಬಿಟ್ವಿ. ನೈಟು ಕೂಡ ಹೊರಗಡೆನೇ ಹಿಂದೆಗಡೆನೇ ಮಲ್ಕೊಂಡೆ ಫ್ರೆಂಡ್ಸ್. ಹೆಂಗಾಯ್ತು ಗೊತ್ತಾ, ಸಖತ್ ಬೇಜಾರಾಯಿತು. ಬಟ್ ಪರವಾಗಿಲ್ಲ, ಏನೂ ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ. ಸೊ ಈ ವಿಡಿಯೋ ಇಲ್ಲಿಗೆ ಸಾಕು, ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಕೃಷ್ಣ ಜನ್ಮಾಷ್ಟಮಿ ಸೆಲೆಬ್ರೇಷನ್ ಆಗಿರ್ಬೋದು, ನಮ್ಮ ಅಪ್ಪನ ಮನೆ ಗದ್ದೆ ನಾಟಿ ಕೆಲಸ ಆಗಿರ್ಬೋದು, ಹಾಗೆ ನಮ್ಮ ಮನೆಯಲ್ಲಿ ನಡೀತಾ ಇರುವಂತಹ ಒಂದು ಆಲ್ಟ್ರೇಷನ್ ಕೆಲಸ ಆಗಿರ್ಬೋದು, ನಿಮ್ಮೆಲ್ರಿಗೂ ಹೆಂಗೆ ಅನ್ನಿಸ್ತು, ಹೆಂಗೆ ಅನ್ನಿಸ್ತಾ ಇದೆ, ಏನು ಚೇಂಜಸ್ ಇರಬೇಕಾಗಿತ್ತು, ಹಾಗೆ ವಿಡಿಯೋ ಹೇಗಿರಬೇಕಾಗಿತ್ತು, ಇಷ್ಟ ಆಯಿತಾ ನಿಮಗೆ ಸಂಪೂರ್ಣವಾಗಿ, ಇದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ, ಇನ್ನೂ ಒಂದು ಒಳ್ಳೆ ವಿಡಿಯೋಂದಿಗೆ ಸಿಗ್ತೀನಿ ಅನ್ನೋ ಒಂದು ಭರವಸೆಯೊಂದಿಗೆ ಈ ವಿಡಿಯೋಗೆ ಹೇಳ್ತಾ ಇದ್ದೀನಿ. Tata, bye bye and love you ಜಾಸ್ತಿ and thank you so much.